Welcome back to V four motivational channel. ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಬಯಸಿದ್ದು ಸಿಗದೇ ಇರಬಹುದು, ಆದರೆ ಕಷ್ಟಪಟ್ಟು ಪ್ರಯತ್ನಿಸಿದ್ದು ಖಂಡಿತ ಸಿಗುತ್ತದೆ. ಕೋಪ ಮಾಡಿಕೊಳ್ಳುವವರನ್ನು ಯಾವತ್ತೂ ಅವಮಾನಿಸಿ ದೂರ ತಳ್ಳಬೇಡಿ. ಕೋಪದ ಹಿಂದೆ ಕಲ್ಪನೆಗೂ ಮೀರಿದ ಪ್ರೀತಿ ಇರುತ್ತದೆ ಎಂಬುದನ್ನು ಮರೆಯಬೇಡಿ. ಜೀವನದಲ್ಲಿ ಏನು ಮಾಡಬೇಕು ಎನ್ನುವುದನ್ನು ರಾಮಾಯಣ ಹೇಳುತ್ತದೆ. ಜೀವನದಲ್ಲಿ ಏನು ಮಾಡಬಾರದು ಎಂದು ಮಹಾಭಾರತ ಹೇಳುತ್ತದೆ. ಜೀವನದಲ್ಲಿ ಹೇಗೆ ಬದುಕಬೇಕು ಎನ್ನುವುದನ್ನು ಭಗವದ್ಗೀತೆ ತಿಳಿಸುತ್ತದೆ. ಸ್ನೇಹಿತರೆ, ದುಡಿಯಬೇಕಾದದ್ದು ಶಕ್ತಿ ಇರುವವರೆಗೂ ಅಲ್ಲ, ಹಸಿವು ಇರುವವರೆಗೆ. ಊಹೆಗಳು ಒಂದು ವೇಳೆ ತಪ್ಪಾಗಬಹುದು, ಆದರೆ ಅನುಭವಗಳು ಎಂದೂ ಸುಳ್ಳಾಗದು. ಒಮ್ಮೆ ಶ್ರೀಕೃಷ್ಣನನ್ನು ಅರ್ಜುನ ಕೇಳುತ್ತಾನೆ, ಎಲ್ಲವೂ ಹಣೆಬರಹದಲ್ಲಿ ಬರೆದಿದೆ ಎಂದ ಮೇಲೆ ಪ್ರಯತ್ನಪಟ್ಟು ಫಲವೇನು ಎಂದು. ಅದಕ್ಕೆ ಶ್ರೀಕೃಷ್ಣ ಉತ್ತರಿಸುತ್ತಾನೆ, ಯಾರಿಗೆ ಗೊತ್ತು ಪ್ರಯತ್ನ ಪಟ್ಟರೇನೆ ಸಿಗುತ್ತದೆ ಎಂದು ಹಣೆಬರಹದಲ್ಲಿ ಬರೆದಿದ್ದರೆ ಎಂದು. ಜೀವನದಲ್ಲಿ ಕೆಲವೊಮ್ಮೆ ನಿಮ್ಮ ಯೋಜನೆಗಳು ನಿಮ್ಮನ್ನು ನಾಶ ಮಾಡುವ ಮೊದಲು ದೇವರೇ ನಿಮ್ಮ ಯೋಜನೆಗಳನ್ನು ನಾಶ ಮಾಡುತ್ತಾನೆ. ಬುದ್ಧಿವಂತಿಕೆಯು ನಾಲ್ಕು ದಿನಗಳವರೆಗೆ ಉಳಿಯುತ್ತದೆ ಮತ್ತು ಪ್ರಾಮಾಣಿಕತೆ ಜೀವಿತಾವಧಿ ಇರುತ್ತದೆ. ನಮ್ಮ ಮನಸ್ಸಿನಲ್ಲಿ ತಾಯ್ತನ, ಮೆದುಳಿನಲ್ಲಿ ಮಗುತನ ಇರಬೇಕು. ಮಗುತನವೆಂದರೆ ಅಹಂಕಾರವಿಲ್ಲದ ಅರಿವಿನಾಸಕ್ತಿ. ತಾಯ್ತನ ಎಂದರೆ ಸಮಾನತೆ ಮತ್ತು ಸೌಹಾರ್ದತೆ. ಗಿಡ ಯಾವತ್ತೂ ಉದುರಿ ಹೋದ ಎಲೆ ಹೂಗಳ ಬಗ್ಗೆ ಯೋಚಿಸುವುದಿಲ್ಲ. ಕಳೆದು ಹೋದದ್ದಕ್ಕೆ ಚಿಂತೆ ಬೇಡ ಸ್ನೇಹಿತರೆ, ಹೊಸದನ್ನು ಸೃಷ್ಟಿಸುವ ಉತ್ಸಾಹ ನಿಮ್ಮಲ್ಲಿ ಇರಲಿ. ನಿಮ್ಮಲ್ಲಿ ಒಳ್ಳೆತನ ಇದೆ ಎನ್ನುವುದೇ ಆದರೆ ಬೇರೆಯವರ ಶಾಪವು ನಿಮಗೆ ಆಶೀರ್ವಾದವಾಗುತ್ತದೆ. ಎಂತಹ ಪರಿಸ್ಥಿತಿಯನ್ನು ನಿಮ್ಮನ್ನು ಬಿಟ್ಟುಕೊಡದ, ಮಾತು ಬಿಡದ ವ್ಯಕ್ತಿಯನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಸಮಯಕ್ಕೆ ತಕ್ಕಂತೆ ಒಮ್ಮೆ ಬೇಕು ಒಮ್ಮೆ ಬೇಡ ಎಂದು ನಿಮ್ಮನ್ನು ಬಳಸಿಕೊಳ್ಳುವವರಿಂದ ಜೀವನದಲ್ಲಿ ದೂರ ಇರಿ. ಯಾಕೆಂದರೆ ನೀವು ಆಟದ ವಸ್ತು ಅಲ್ಲ. ಮಾತಿಗೆ ಬೆಲೆ ಇಲ್ಲ ಎಂದ ಮೇಲೆ ಮೌನವೇ ಒಳ್ಳೆಯದು. ಮನುಷ್ಯನಿಗೆ ಬೆಲೆ ಇಲ್ಲ ಅಂದ ಮೇಲೆ ದೂರವಿರುವುದೇ ಒಳ್ಳೆಯದು. ಒಮ್ಮೆ ಅರ್ಜುನ ಹೇಳುತ್ತಾನೆ, ಇಡೀ ಜಗತ್ತು ನನ್ನ ವಿರುದ್ಧ ನಿಂತಿದೆ, ಏನು ಮಾಡಲಿ ಕೃಷ್ಣ ಎಂದು. ಆಗ ಶ್ರೀಕೃಷ್ಣ ಹೇಳುತ್ತಾನೆ, ಚಿಂತೆ ಯಾಕೆ ಅರ್ಜುನ, ನಾನು ನಿನ್ನ ಜೊತೆಗೆ ಇದ್ದೇನೆ. ಕೊಲ್ಲೋಕೆ ಅಂತ ನೂರು ಜನ ಇದ್ದರೂ ಕಾಪಾಡೋಕೆ ಅಂತ ಒಬ್ಬ ಇದ್ದೇ ಇರುತ್ತಾನೆ. ಯಾರಿಗೆ ನಿಮ್ಮ ಪ್ರೀತಿ ಎಂದಿಗೂ ಅರ್ಥವಾಗುವುದಿಲ್ಲವೋ ಅವರಿಗೆ ನಿಮ್ಮ ನೋವು ಎಂದಿಗೂ ಅರ್ಥವಾಗುವುದೇ ಇಲ್ಲ. ನಮ್ಮ ಮೇಲೆ ಪರರು ಯಾವಾಗಲೂ ನಿಂದನೆ ಮಾಡುತ್ತಿದ್ದರೆ ಆ ನಿಂದನಾತ್ಮಕ ಮಾತುಗಳ ಮೇಲೆ ನಾವು ಹೆಚ್ಚಾಗಿ ತಲೆಕೆಡಿಸಿಕೊಳ್ಳಬೇಕಾಗಿಲ್ಲ. ಯಾಕೆಂದರೆ ನಮ್ಮ ಮೇಲಿನ ನಿಂದನಾತ್ಮಕ ಮಾತುಗಳು ಅಪಾರ ಅಭಿಪ್ರಾಯವೇ ಹೊರತು ನಮ್ಮ ಹಣೆಬರಹವಲ್ಲ.
ಹೃದಯದಲ್ಲಿ ಪರಮಾತ್ಮ ನೆಲೆಸಿದ್ದರೆ ಮನಸ್ಸು ಪರಿವರ್ತನೆಯಾಗಿ ನೋಡುವ ದೃಷ್ಟಿಕೋನವು ಬದಲಾಗುತ್ತದೆ. ಆಗ ಮಾತ್ರ ಹೊಸ ಜಗತ್ತು ನಿರ್ಮಾಣವಾಗಲು ಸಾಧ್ಯ. ಅಸೂಯೆ ಎನ್ನುವುದು ಒಂದು ದೊಡ್ಡ ಕಾಡ್ಗಿಚ್ಚು ಇದ್ದಂತೆ. ಅದನ್ನು ಆರಿಸುವುದು ಅಷ್ಟೊಂದು ಸುಲಭದ ಮಾತಲ್ಲ. ಓ ಮನುಜ, ನೀ ಕಟ್ಟಿದ ಮನೆಯಲ್ಲಿ ನಿನಗೇ ಜಾಗವಿಲ್ಲ. ಅಂತಹದರಲ್ಲಿ ಜನನ ಜೀವನ ಮರಣ ಎಂಬ ಮೂರು ದಿನದ ಸಂತೆಯಲ್ಲಿ ಸ್ವಾರ್ಥ, ಅಹಂಕಾರ, ದೊಡ್ಡಸ್ತಿಕೆ ತೋರುವುದರಲ್ಲಿ ಅರ್ಥವೇ ಇಲ್ಲ. ಕೋಪ ಬಂದಾಗ ಕಣ್ಣೀರು ಬರಬೇಕೇ ಹೊರತು ಬಾಯಿಯಿಂದ ಮಾತು ಬರಬಾರದು. ಕಣ್ಣೀರಿನಿಂದ ಕೋಪ ಹೋಗುತ್ತದೆ, ಆದರೆ ಮಾತಿನಿಂದ ಸಂಬಂಧವೇ ಹಾಳಾಗಿ ಬಿಡುತ್ತದೆ. ನೆನಪಿಡಿ ಸ್ನೇಹಿತರೆ, ಯಾವ ರಾಜನು ಸದಾಕಾಲ ರಾಜನಾಗಿರುವುದಿಲ್ಲ, ಯಾವ ಶ್ರೀಮಂತನು ಕೊನೆಯವರೆಗೆ ಶ್ರೀಮಂತರಾಗಿರುವುದಿಲ್ಲ, ಹಾಗೆಯೇ ಯಾವ ಬಡವನು ಕೊನೆಯವರೆಗೆ ಬಡವನಾಗಿಯೇ ಇರುವುದಿಲ್ಲ. ಈ ಜಗತ್ತಿನಲ್ಲಿ ಯಾವುದು ಶಾಶ್ವತವಲ್ಲ. ಪರಿವರ್ತನೆ ಜಗದ ನಿಯಮ. ಜೀವನದಲ್ಲಿ ಸತ್ಯದ ದಾರಿಯಲ್ಲಿ ನಡೆಯುವ ಜನರಿಗೆ ಅಡ್ಡಿ, ಆತಂಕ, ಸಮಸ್ಯೆಗಳು ಅವಶ್ಯಕವಾಗಿ ಎದುರಾಗುತ್ತದೆ. ಆದರೆ ಪರಮಾತ್ಮನು ಅವರ ಜೀವನದ ದೋಣಿಯನ್ನು ಎಂದಿಗೂ ಮುಳುಗಲು ಬಿಡುವುದಿಲ್ಲ. ಕಾಲ ಉತ್ತರ ಕೊಡುವಾಗ ಸಾಕ್ಷಿಯ ಅವಶ್ಯಕತೆ ಇರುವುದಿಲ್ಲ. ನಮ್ಮ ಕಷ್ಟಗಳನ್ನು ಕಂಡರೂ ಕಾಣದಂತೆ ಇರುವ ಕುರುಡು ಸಂಬಂಧಗಳಿಗೆ ಎಂದಿಗೂ ನಾವು ಕನ್ನಡಕ ತೊಡಿಸುವ ಪ್ರಯತ್ನವನ್ನು ಮಾಡಲೇಬಾರದು. ತಾಳ್ಮೆ ಇರಲಿ ಸ್ನೇಹಿತರೆ, ಈ ಜೀವನದಲ್ಲಿ ಒಂದೇ ದಿನಕ್ಕೆ ಏನೂ ಆಗುವುದಿಲ್ಲ, ಆದರೆ ಒಂದು ದಿನ ಎಲ್ಲವೂ ಆಗುತ್ತದೆ. ಅರ್ಜುನ ಶ್ರೀಕೃಷ್ಣನಿಗೆ ಹೇಳಿದ, ಗೋಡೆಯ ಮೇಲೆ ಒಂದು ಸಂದೇಶ ಬರೆ, ಅದು ಹೇಗಿರಬೇಕೆಂದರೆ ಖುಷಿಯಲ್ಲಿದ್ದಾಗ ಓದಿದರೆ ದುಃಖವಾಗಬೇಕು, ದುಃಖದಲ್ಲಿ ಇದ್ದಾಗ ಓದಿದರೆ ಖುಷಿಯಾಗಬೇಕು ಎಂದು. ಆಗ ಶ್ರೀಕೃಷ್ಣರು ಹೀಗೆ ಬರೆದರು, ಈ ಸಮಯ ಕಳೆದು ಹೋಗುತ್ತದೆ. ಜೀವನದಲ್ಲಿ ನಾವು ಎಷ್ಟು ಸಹನೆಯಿಂದ ಇರುತ್ತೇವೋ ಅಷ್ಟು ನಮಗೆ ಅಗ್ರಸ್ಥಾನ ದೊರಕಬಲ್ಲದು. ಎಷ್ಟು ದೂರವಿರುತ್ತೇವೋ ಅಷ್ಟು ಮನಃಶಾಂತಿ ದೊರಕಬಲ್ಲದು. ಎಷ್ಟು ಕಡಿಮೆ ಆಸೆ ಪಡುತ್ತೇವೋ ಅಷ್ಟೇ ಪ್ರಶಾಂತತೆ ದೊರಕಬಲ್ಲದು. ಎಷ್ಟು ಕಡಿಮೆ ಮಾತನಾಡುತ್ತೇವೋ ಅಷ್ಟೇ ಗೌರವ, ಅಷ್ಟೇ ಗೌರವದ ಬೆಲೆ ದೊರಕುವುದು. ಇವೆಲ್ಲವೂ ಯಶಸ್ವಿ ಜೀವನದ ರಹಸ್ಯಗಳು. ನಮ್ಮ ಜೀವನದಲ್ಲಿ ಎದುರಾಗುವ ಯಾವುದೇ ಇಕ್ಕಟ್ಟಿನ ಪರಿಸ್ಥಿತಿಯನ್ನು ಎದುರಿಸಲು ಆ ಇಕ್ಕಟ್ಟಿನ ಒಳಗಿನ ಪರಿಸ್ಥಿತಿಯ ಎಚ್ಚರಿಕೆಯ ಜ್ಞಾನ ಅತ್ಯಗತ್ಯ. ಈ ಜ್ಞಾನವು ನಮ್ಮಲ್ಲಿನ ಸಾಮರ್ಥ್ಯವನ್ನು ಮತ್ತಷ್ಟು ಬಲಗೊಳಿಸುತ್ತದೆ. ಸ್ನೇಹಿತರೆ, ಈ ಪ್ರಕೃತಿಯು ನಮಗೆ ನೀಡಿರುವ ಅತಿ ಸುಂದರವಾದ ಅನುಭವ ಎಂದರೆ ಅದು ಪ್ರೀತಿ. ಎಲ್ಲಿ ಪ್ರೀತಿ ಇದೆಯೋ ಅಲ್ಲಿ ನಾವು ಪರಿಪೂರ್ಣತೆಯ ಬೆಳಕನ್ನು ಕಾಣಬಹುದು. ಅಂದ ಹಾಗೆ ಪ್ರೀತಿಯು ಆತ್ಮದ ಮೂಲ ಸ್ವರೂಪವೂ ಹೌದು.
ನಮ್ಮ ಪಾಲಿನ ಕರ್ಮಗಳನ್ನು ಭಯಭಕ್ತಿಯಿಂದ, ನಿಷ್ಠೆಯಿಂದ ಪರಮಾತ್ಮನ ಸೇವೆ ಎಂದು ನಿರ್ವಹಿಸುತ್ತಾ ಹೋದರೆ ನಮ್ಮ ಬದುಕು ಸಾಧ್ಯತೆಯನ್ನು ಕಂಡುಕೊಳ್ಳುತ್ತದೆ. ಪರಮಾತ್ಮನ ಮೇಲೆ ನಂಬಿಕೆ ಇಲ್ಲದೆ ಮಾಡುವ ಕರ್ಮಗಳು ಅಸಹಜತೆಯ ರೂಪವನ್ನು ಪಡೆದು ನಮ್ಮ ಬದುಕನ್ನು ಅಸಹನೀಯ ಮಾಡಬಲ್ಲದು. ಬದುಕಿನ ಬವಣೆಗಳಲ್ಲಿ ಬಳಲುತ್ತಿರುವ ಜೀವಗಳ ಸೇವೆಗಿಂತ ಶ್ರೇಷ್ಠವಾದ ಸೇವೆಯು ಮತ್ತೊಂದಿಲ್ಲ ಮತ್ತು ಇಂತಹ ಸೇವೆಗಳಲ್ಲಿ ಪರಮಾತ್ಮನು ಅಡಗಿರುವನು ಹಾಗೂ ಈ ಸೇವೆಯಲ್ಲಿ ಪರಮಸುಖವು ಅಡಗಿರುವುದು. ಸ್ನೇಹಿತರೆ, ನಾವು ಮೊದಲು ನಮ್ಮೊಳಗಿನ ಅನಂತ ಶಕ್ತಿಯನ್ನು ಗುರುತಿಸುವ ಕೆಲಸಕ್ಕೆ ಕೈ ಹಾಕಬೇಕು. ಇದು ನಮ್ಮ ನಿರಾಶಾವಾದವನ್ನು ಬದುಕಲು ಕಲಿಸುತ್ತದೆ. ಸಾಹಸ ಮತ್ತು ಕೌತುಕಮಯವಾದ ಕನಸುಗಳನ್ನು ಕಟ್ಟಿ ಸುಂದರವಾದ ಬದುಕನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಪರಮಾತ್ಮನು ಬರೆದಿರುವ ನಮ್ಮ ಹಣೆಬರಹ ಹೇಗಿದೆ ಎಂಬುದರ ರಹಸ್ಯ ತಿಳಿಯಲು ಸಾಧ್ಯವಿಲ್ಲ. ಆದರೆ ಉತ್ತಮ ಕರ್ಮಗಳಿಗಾಗಿ ನಮ್ಮ ಬದುಕನ್ನು ಮೀಸಲಿಟ್ಟರೆ ನಮ್ಮ ಜೀವನದ ಚಿತ್ರಣ ಹಂತ ಹಂತವಾಗಿ ಬದಲಾಗುತ್ತಾ ಹೋಗುತ್ತದೆ ಎನ್ನುವುದು ನಿಶ್ಚಿತ. ಯಾರು ನಿಮಗೆ ಗೌರವವನ್ನು ಕೊಡುವುದಿಲ್ಲವೋ ಅಂತಹವರ ಬಗ್ಗೆ ಯಾವುದೇ ಕಾರಣಕ್ಕೂ ಕೂಡ ಯೋಚನೆಯನ್ನು ಮಾಡಲು ಹೋಗಲೇಬೇಡಿ. ಏಕೆಂದರೆ ಅಂತಹವರ ಯೋಚನೆ ಮಾಡಲು ಹೋಗಿ ನಿಮ್ಮ ಅಮೂಲ್ಯವಾದ ಸಮಯವನ್ನು ನೀವು ಏಕೆ ಹಾಳು ಮಾಡಿಕೊಳ್ಳುತ್ತೀರಾ? ಅದೇ ಸಮಯವನ್ನು ನೀವು ನಿಮ್ಮ ಬೆಳವಣಿಗೆಯಲ್ಲಿ ತೊಡಗಿಸಿಕೊಳ್ಳಿ. ಚಿಲ್ಲರೆ ಜನರು ನಿಮ್ಮ ಜೀವನದಲ್ಲಿ ಆಟವಾಡಿ ಹೋಗುವಷ್ಟು ನಿಮ್ಮ ಜೀವನವನ್ನು ಅಗ್ಗ ಮಾಡಿಕೊಳ್ಳಬೇಡಿ. ನೀವು ಕೆಳಗೆ ಬಿದ್ದಾಗ ಸೋಲುವುದಲ್ಲ, ಯಾವಾಗ ಮೇಲೆ ಏಳಲು ನಿರಾಕರಿಸುತ್ತೀರೋ ಆಗ ನಿಜವಾಗಿಯೂ ಕೂಡ ನೀವು ಸೋಲುತ್ತೀರಾ. ಇದನ್ನು ಜೀವನದಲ್ಲಿ ನೆನಪಿಟ್ಟುಕೊಳ್ಳಿ. ಸೋತಿರಿ ಎನ್ನುವುದಾದರೆ ಜೀವನದಲ್ಲಿ ಕಳೆದುಕೊಳ್ಳುವುದು ಏನೂ ಕೂಡ ಇಲ್ಲ. ಆದರೆ ನೀವು ಆ ಸೋಲಿನ ಅನುಭವದಲ್ಲಿ ಜೀವನವನ್ನು ಕಟ್ಟಿಕೊಳ್ಳದೇ ಇದ್ದರೆ ನೀವು ನಿಜವಾಗಿಯೂ ಕೂಡ ಸೋತಿರಿ ಎಂದು ಅರ್ಥವಾಗುವುದು. ಒಂದು ವೇಳೆ ಏನಾದರೂ ನೀವು ನಿಮ್ಮ ಜೀವನದಲ್ಲಿ ಒಂಟಿಯಾಗಿ ಇದ್ದೀರಾ ಎಂದರೆ ಈ ಒಂಟಿತನ ಎನ್ನುವುದು ನಿಸರ್ಗ ನಿಮಗೆ ತೋರಿಸುವಂತಹ ಸನ್ನೆ. ನಿಸರ್ಗವು ನಿಮ್ಮನ್ನು ಸುಳ್ಳುಗಾರನಿಂದ ತಪ್ಪಿಸುವ ಕೆಲಸವನ್ನು ಮಾಡುತ್ತದೆ. ಹಾಗಾಗಿ ನಿಸರ್ಗದ ಮಾತನ್ನು ನೀವು ಆಲಿಸಿ ಹಾಗೂ ಪಾಲಿಸಿ. ಖಂಡಿತವಾಗಿಯೂ ಕೂಡ ನಿಮ್ಮ ಜೀವನದಲ್ಲಿ ಬೆಳಕು ಎನ್ನುವುದು ಬಂದೇ ಬರುತ್ತದೆ. ದೇವರು ಎಲ್ಲರನ್ನೂ ಕೂಡ ಒಮ್ಮೆ ಪರೀಕ್ಷೆಗೆ ಒಳಪಡಿಸುತ್ತಾನೆ. ಆ ಪರೀಕ್ಷೆಯಲ್ಲಿ ನೀವು ಗೆಲುವನ್ನು ಸಾಧಿಸಿದರೆ ಖಂಡಿತವಾಗಿಯೂ ಕೂಡ ನಿಮ್ಮ ಜೀವನ ಎನ್ನುವುದು ಪರಿಪಕ್ವವಾಗುವುದು. ದೇವರ ದೃಷ್ಟಿಯಲ್ಲಿ ನೀವು ದೇವರ ಕೃಪೆಗೆ ಪಾತ್ರರಾಗುವಂತಹ ಕೆಲಸವನ್ನು ಮಾಡಬೇಕು. ಆ ಕೆಲಸವೇನೆಂದರೆ ಸದಾ ಸತ್ಯದ ದಾರಿಯಲ್ಲಿ ಹೋಗುವುದು, ಸದಾ ಧರ್ಮವನ್ನು ರಕ್ಷಣೆ ಮಾಡುವುದು, ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸದೇ ಇರುವುದು.
ಅಂದರೆ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡಲು ಸಾಧ್ಯವಾಗದಿದ್ದರೂ ಕೆಡುಕನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಇದು ನೀವು ದೇವರ ಕೃಪೆಗೆ ಪಾತ್ರರಾಗಲು ಇರುವಂತಹ ಒಂದು ಉತ್ತಮವಾದ ದಾರಿ. ಜೀವನದಲ್ಲಿ ಬೇರೆ ವ್ಯಕ್ತಿಗಳು ಮಾಡುವಂತಹ ತಪ್ಪುಗಳಿಂದ ನೀವು ಪಾಠವನ್ನು ಕಲಿಯಬೇಕು. ಏಕೆಂದರೆ ನಾವೇ ಮಾಡಿರುವಂತಹ ತಪ್ಪುಗಳಿಂದ ಪಾಠವನ್ನು ಕಲಿಯಲು ನಮ್ಮ ಆಯಸ್ಸು ಕೂಡ ಸಾಕಾಗದು. ಹಾಗಾಗಿ ಇತರರ ಜೀವನದಲ್ಲಿ ಮಾಡುವಂತಹ ತಪ್ಪುಗಳಿಂದಾಗಿ ಅವರ ಜೀವನದಲ್ಲಿ ಎಂತಹ ಘಟನೆಗಳು ಸಂಭವಿಸುತ್ತವೆ ಎನ್ನುವುದರ ಮೇಲೆ ನೀವು ಕೂಡ ಅದನ್ನು ತಿದ್ದಿಕೊಳ್ಳಬೇಕು. ಆಗ ಮಾತ್ರ ನಿಮ್ಮ ಜೀವನವು ಪರಿಪಕ್ವವಾಗುವುದು. ಬುದ್ಧಿವಂತರಾದವರು ಮೌನವಾಗಿಯೇ ಇರುತ್ತಾರೆ. ಅರ್ಧಂಬರ್ಧ ವ್ಯಕ್ತಿಗಳು ಸದಾ ಮಾತನಾಡುತ್ತಲೇ ಇರುತ್ತಾರೆ. ಮೂರ್ಖ ವ್ಯಕ್ತಿಗಳು ಯಾವಾಗಲೂ ವಾಗ್ವಾದ ಮಾಡುತ್ತಿರುತ್ತಾರೆ. ನೀವು ಬುದ್ಧಿವಂತ ವ್ಯಕ್ತಿಗಳಾಗಬೇಕು. ಆಗ ಮಾತ್ರ ಜೀವನ ಎನ್ನುವುದು ಹೇಗೆ ಬೇಕೋ ಹಾಗೆ ರೂಪಿಸಿಕೊಳ್ಳಲು ಸಾಧ್ಯವಾಗುವುದು. ಸ್ನೇಹಿತರೆ, ಜೀವನವನ್ನು ತುಂಬಾ ಗಂಭೀರವಾಗಿ ತೆಗೆದುಕೊಳ್ಳುವಂತಹ ಅವಶ್ಯಕತೆಯೇ ಇಲ್ಲ. ಇಲ್ಲಿ ಯಾರು ಜೀವಂತವಾಗಿ ಶಾಶ್ವತವಾಗಿ ಉಳಿಯುವಂತಹ ಪ್ರಶ್ನೆ ಇರುವುದಿಲ್ಲ. ಈ ಜೀವನ ಎನ್ನುವುದು ದೇವರು ಕೊಟ್ಟಿರುವಂತಹ ಭಿಕ್ಷೆಯಾಗಿದೆ. ಯಾವಾಗ ಆ ಭಗವಂತನ ಕೃಪೆ ಎನ್ನುವುದು ಮುಗಿದು ಹೋಗಿರುತ್ತದೆಯೋ, ಯಾವಾಗ ಆತನ ಒಂದು ಕರೆ ಎನ್ನುವುದು ನಮ್ಮ ಜೀವನದಲ್ಲಿ ಬರುತ್ತದೆಯೋ, ಆವಾಗ ನಾವು ಖಂಡಿತವಾಗಿಯೂ ಈ ಜೀವನವನ್ನು ತೊರೆದು ಹೋಗಲೇಬೇಕು, ಈ ದೇಹವನ್ನು ತೊರೆದು ಹೋಗಲೇಬೇಕು. ಅಸಲಿಗೆ ಈ ಆತ್ಮ ಎನ್ನುವುದಕ್ಕೆ ಸಾವೇ ಇರುವುದಿಲ್ಲ. ಅದು ಒಂದು ದೇಹದಿಂದ ಮತ್ತೊಂದು ದೇಹವನ್ನು ಹುಡುಕಿಕೊಂಡು ಹೋಗುತ್ತದೆ. ಹಾಗೆಯೇ ಈ ದೇಹದಲ್ಲಿ ಯಾವಾಗ ನಮ್ಮ ಋಣ ಎನ್ನುವುದು ಮುಗಿಯುತ್ತದೆಯೋ ಆಗ ಇಲ್ಲಿಂದ ತೆರಳಲೇಬೇಕು. ಸ್ನೇಹಿತರೆ, ಜೀವನದ ಸತ್ಯವನ್ನು ಅರಿತುಕೊಳ್ಳುವುದು ತುಂಬಾನೇ ಸುಲಭ. ಯಾವ ತಕ್ಕಡಿಯಲ್ಲಿ ನಾವು ಬೇರೆಯವರನ್ನು ಅಳೆಯುತ್ತೇವೆಯೋ ಅದರಲ್ಲಿ ಸ್ವತಃ ನಾವೇ ಕುಳಿತು ನೋಡಬೇಕು. ಆಗ ನಮ್ಮ ಯೋಗ್ಯತೆ ಏನು ಎಂಬುದು ನಮಗೆ ತಿಳಿಯುವುದು. ಇನ್ನೊಬ್ಬರ ಬಗ್ಗೆ ಮಾತನಾಡುವ ಮೊದಲು ಸ್ವಲ್ಪ ನಿಮ್ಮ ಬಗ್ಗೆ ನೀವು ಯೋಚನೆಯನ್ನು ಮಾಡಿ. ನೀವು ಇನ್ನೊಬ್ಬರ ಯೋಗ್ಯತೆಯ ಬಗ್ಗೆ ಆಗಲಿ ಅಥವಾ ಇನ್ನೊಬ್ಬರನ್ನು ಟೀಕಿಸುವ ಮೊದಲು ನೀವು ನಿಮ್ಮನ್ನು ಮೊದಲು ಪ್ರಶ್ನೆ ಮಾಡಿಕೊಳ್ಳಿ. ಈ ಜೀವನದಲ್ಲಿ ಯಾವ ಜನರು ನಮ್ಮನ್ನು ತುಳಿಯಲು ಪ್ರಯತ್ನವನ್ನು ಪಡುತ್ತಿರುತ್ತಾರೆಯೋ ಅವರೆಲ್ಲ ಬಂಧನದಲ್ಲಿ ನಮ್ಮವರೇ ಮತ್ತು ನಮ್ಮ ಸ್ವಂತದವರೇ ಆಗಿರುತ್ತಾರೆ ಎನ್ನುವುದನ್ನು ಜೀವನದಲ್ಲಿ ಎಂದಿಗೂ ಮರೆಯಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇಂದಿನ ಈ ನನ್ನ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಬೆಂಬಲವನ್ನು ನೀಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.